Hi friends, welcome to Kannada moral stories. ಅಮ್ಮ ಎಲ್ಲಿದ್ದೀಯಾ ಎಂದು ಕರೆಯುತ್ತಾ ಮನೆಯಲ್ಲಿ ಸುತ್ತುತ್ತಿದ್ದ. ಅವನು ಮೊದಲು ಹಾಲ್ನಲ್ಲಿ ನೋಡಿ ನಂತರ ತಾಯಿಯ ರೂಮ್ಗೆ ಹೋಗುತ್ತಾನೆ. ಅಡಿಗೆ ಮನೆಯಲ್ಲಿದ್ದ ಅವನ ಹೆಂಡತಿ ನಂದಿನಿ ಗಂಡ ಅತ್ತೆಯ ರೂಮ್ಗೆ ಹೋಗುವುದನ್ನೇ ನೋಡುತ್ತಿದ್ದಳು. ಪ್ರಕಾಶ್ ಅವರ ತಾಯಿಗಾಗಿ ಔಷಧಿಗಳನ್ನು ತೆಗೆದುಕೊಂಡು ಬಂದಿದ್ದ. ಅಮ್ಮ ತಗೋ ನಿನ್ನ ಔಷಧಿಗಳು. ತಾಯಿ ಔಷಧಿಗಳನ್ನು ತೆಗೆದುಕೊಳ್ಳುತ್ತಾ, ನಿನ್ನಂತಹ ಒಳ್ಳೆಯ ಮಗ ದೇವರು ಎಲ್ಲರಿಗೂ ಕೊಡಲಿ ಎಂದು ಕೇಳಿಕೊಂಡಳು. ಅಮ್ಮನ ಬಗ್ಗೆ ನಿನಗೆ ಎಷ್ಟೊಂದು ಕಾಳಜಿ. ಆಗ ಪ್ರಕಾಶ್ ನಗುತ್ತಾ, ಅಯ್ಯೋ ಅಮ್ಮ, ನಿನ್ನಂತಹ ತಾಯಿ ನನಗೆ ಸಿಕ್ಕಿರುವುದೇ ನನ್ನ ಅದೃಷ್ಟ. ನನಗೆ ಈಗಲೂ ಚೆನ್ನಾಗಿ ನೆನಪಿದೆ. ನಾನು ಸಣ್ಣವನಿದ್ದಾಗ ನನಗೆ ಜ್ವರ ಬಂದರೆ ನೀನು ರಾತ್ರಿಯೆಲ್ಲ ನನ್ನ ಸೇವೆ ಮಾಡುತ್ತಾ ನನ್ನ ಪಕ್ಕದಲ್ಲಿಯೇ ಕೂರುತ್ತಿದ್ದೆ. ನಮಗಾಗಿ ನೀನು ಮಾಡಿದ ತ್ಯಾಗ ಮತ್ತು ಸೇವೆಯನ್ನು ನಾವು ಹೇಗೆ ತಾನೇ ಮರೆಯಲು ಸಾಧ್ಯ? ಅಮ್ಮ, ಈಗ ನೀನು ನನ್ನ ಜವಾಬ್ದಾರಿ ಎಂದು ಹೇಳುತ್ತಾನೆ ಪ್ರಕಾಶ್. ಅಡಿಗೆ ಮನೆಯ ಬಾಗಿಲಿನ ಬಳಿ ನಿಂತು ಇವೆಲ್ಲವನ್ನು ನೋಡುತ್ತಿದ್ದ ನಂದಿನಿ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳುತ್ತಾಳೆ. ನಿಮ್ಮ ಸಣ್ಣ ವಯಸ್ಸಿನ ಜ್ಞಾಪಕಗಳನ್ನು ನೆನಪಿಸಿಕೊಳ್ಳುತ್ತಾ ನಿಮ್ಮ ಅಮ್ಮನ ಬಳಿ ಮಾತನಾಡಲು ನಿಮಗೆ ತುಂಬ ಸಮಯವಿದೆ, ಆದರೆ ಹೆಂಡತಿ ಜೊತೆ ಮಾತನಾಡಲು ಮಾತ್ರ ನಿಮಗೆ ಸ್ವಲ್ಪ ಕೂಡ ಸಮಯವಿಲ್ಲ. ಪ್ರಕಾಶ್ ಗಾಬರಿಯಿಂದ ಬಾಗಿಲಿನ ಕಡೆ ನೋಡುತ್ತಾನೆ. ನಂದಿನಿ ಕೋಪದಿಂದ ಅವರನ್ನೇ ನೋಡುತ್ತಿರುತ್ತಾಳೆ. ಯಾವಾಗ ನೋಡಿದರೂ ನಮ್ಮ ಅಮ್ಮ ಇದು ಮಾಡಿದಳು, ನಮ್ಮ ಅಮ್ಮ ಅದು ಮಾಡಿದಳು, ನನಗಾಗಿ ತ್ಯಾಗ ಮಾಡಿದಳು ಎಂದು ಅಮ್ಮನ ನಾಮವನ್ನೇ ಜಪಿಸುತ್ತಿರುತ್ತೀಯ. ಅಯ್ಯೋ ದೇವರೇ, ನನಗೆ ಎಂತಹ ಗಂಡನನ್ನು ಕೊಟ್ಟಿದ್ದೀಯಾ? ನಿಮಗೆ ಒಬ್ಬ ಹೆಂಡತಿ ಮತ್ತು 5 ವರ್ಷದ ಒಬ್ಬ ಮಗ ಕೂಡ ಇದ್ದಾನೆ. ನಿಮ್ಮ ಮಗ ನಿಮಗಾಗಿ ಎದುರು ನೋಡುತ್ತಿರುತ್ತಾನೆ ಎಂದು ಒಂದು ದಿನವಾದರೂ ಯೋಚಿಸಿದ್ದೀರಾ? ಇದನ್ನು ಕೇಳಿದ್ದ ಪ್ರಕಾಶ್, ಏನು ಮಾತನಾಡ್ತಾ ಇದೀಯಾ ನಂದಿನಿ? ಸ್ವಲ್ಪ ಆದರೂ ಯೋಚನೆ ಮಾಡೋದಿಲ್ವಾ? ಇಷ್ಟೊಂದು ಮಾತುಗಳನ್ನು ಆಡುವ ಮೊದಲು ನೀನು ಮಗುವನ್ನು ಇಲ್ಲಿ ಕರೆದುಕೊಂಡು ಬರಬಹುದಾಗಿತ್ತು ತಾನೆ? ಅಂದರೆ ನೀವು ಇಲ್ಲಿಂದ ಬರುವುದಿಲ್ಲವೇ? ಸರಿ ಬಿಡಿ, ನೀವು ಇಲ್ಲೇ ನಿಮ್ಮ ಅಮ್ಮನ ಕಾಲಿನ ಬಳಿ ಕುಳಿತುಕೊಳ್ಳಿ. ನಿಮ್ಮನ್ನು ಮದುವೆ ಮಾಡಿಕೊಂಡಿದ್ದು ನನ್ನ ದೊಡ್ಡ ತಪ್ಪು ಎಂದು ಅವಳು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಮ್ಮ, ನಾನು ರಾಹುಲ್ನ ಹತ್ತಿರ ಹೋಗುತ್ತೇನೆ ಎಂದು ಹೇಳಿ ಪ್ರಕಾಶ್ ಅಲ್ಲಿಂದ ಅವನ ರೂಮ್ಗೆ ಹೋಗುತ್ತಾನೆ. ಅವನು ತನ್ನ ಮಗುವನ್ನು ಎತ್ತಿಕೊಂಡು ಮುದ್ದಾಡುತ್ತಾ ಹೆಂಡತಿಗೆ ಹೇಳುತ್ತಾನೆ, ಇಷ್ಟು ಸಣ್ಣ ವಿಷಯಕ್ಕೆ ಆ ರೀತಿ ಯಾರಾದರೂ ಮಾತನಾಡುತ್ತಾರೆಯೇ? ನಿನಗೆ ಗೊತ್ತಲ್ಲ, ತುಂಬ ದಿನಗಳ ನಂತರ 1-2 ನಿಮಿಷ ಅಮ್ಮನ ಜೊತೆ ಕುಳಿತು ಮಾತನಾಡುತ್ತಿದ್ದೆ. ಇದಕ್ಕೆ ಇಷ್ಟೊಂದು ರಾದ್ಧಾಂತ ಮಾಡಿಬಿಟ್ಟೆ ನೀನು. ಪ್ರಕಾಶ್ನ ಮಾತುಗಳಿಗೆ ನಂದಿನಿ ಸುಮ್ಮನೆ ಕೂತಿದ್ದಳು. ಸರಿ, ಈಗ ನನಗೆ ಊಟ ಹಾಕು, ನನಗೆ ತುಂಬ ಹಸಿವಿದೆ. ಆಗ ನಂದಿನಿ ಕೋಪದಿಂದ, ಊಟವನ್ನು ನಿಮ್ಮ ಅಮ್ಮನಿಂದ ಕೇಳಿ ಹಾಕಿಸಿಕೊಳ್ಳಿ. ನಂದಿನಿ, ಅಮ್ಮನ ಆರೋಗ್ಯ ಇತ್ತೀಚೆಗೆ ಸರಿಯಿಲ್ಲ ಎಂದು ನಿನಗೆ ಗೊತ್ತು. ಯಾಕೆ ನೀನು ಈ ರೀತಿ ಮಾತನಾಡುತ್ತೀಯಾ? ಸೊಸೆಯ ಮಾತುಗಳನ್ನೆಲ್ಲ ಕೇಳುತ್ತಾ ಕುಳಿತಿದ್ದ ಅತ್ತೆ ತನ್ನ ಗಂಡನನ್ನು ನೆನೆಸಿಕೊಳ್ಳುತ್ತಾ ಹಿಂದಿನ ದಿನಗಳನ್ನು ಮೆಲುಕು ಹಾಕುತ್ತಿದ್ದರು.
ಆಗ ಮಗನಿಗೆ ಕೇವಲ 8 ವರ್ಷ, ಮಗಳಿಗೆ 6 ವರ್ಷ ಇರುವಾಗ ಆಕೆಯ ಗಂಡ ತೀರಿಕೊಂಡಿದ್ದರು. ಗಂಡ ಸಡನ್ನಾಗಿ ತೀರಿಕೊಂಡಾಗ ಸಾವಿತ್ರಮ್ಮ ಒಬ್ಬಂಟಿಯಾಗಿ ಬಿಟ್ಟರು. ಅವರ ಜೀವನ ಒಮ್ಮೆಲೆ ಕತ್ತಲಾಗಿ ಬಿಟ್ಟಿತ್ತು. ಒಂಟಿ ಹೆಣ್ಣು ಇಬ್ಬರು ಮಕ್ಕಳನ್ನು ಹೇಗೆ ನೋಡಿಕೊಳ್ಳಲು ಸಾಧ್ಯ? ಒಬ್ಬಂಟಿಯಾಗಿ ಜೀವನವನ್ನು ನಡೆಸುವುದು ಅಷ್ಟೊಂದು ಸುಲಭವಲ್ಲ ಎಂದು ಅಕ್ಕಪಕ್ಕದವರು ಹೇಳುತ್ತಿದ್ದರೆ ಸಾವಿತ್ರಮ್ಮನಿಗೆ ತುಂಬ ಭಯವಾಗುತ್ತಿತ್ತು. ಆದರೆ ಆಕೆ ಸೋಲು ಒಪ್ಪಿಕೊಳ್ಳಲಿಲ್ಲ. ತನ್ನ ಬಳಿ ಇದ್ದ ಕೆಲವೊಂದು ಒಡವೆಗಳನ್ನು ಮತ್ತು ತನ್ನ ತಾಳಿಯನ್ನು ಸಹ ಅಡ ಇಟ್ಟು ಸಣ್ಣದಾಗಿ ಒಂದು ಕ್ಯಾಟ್ರಿಂಗ್ ಬಿಸ್ನೆಸ್ ಶುರು ಮಾಡಿದರು. ರಾತ್ರಿ ಹಗಲು ಎನ್ನದೇ ತುಂಬ ಕಷ್ಟಪಟ್ಟು ಮನೆ ಮನೆಗಳಿಗೂ ಹೋಗಿ ಊಟ ಸಪ್ಲೈ ಮಾಡುತ್ತಿದ್ದರು. ಪರಿಸ್ಥಿತಿಗಳು ಹೇಗೆ ಇದ್ದರೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾತ್ರ ತೊಂದರೆ ಆಗಲು ಬಿಡಲಿಲ್ಲ. ಆಕೆ ದಿನವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ರಾತ್ರಿ ಮಕ್ಕಳ ಜೊತೆ ಕುಳಿತು ಅವರಿಗೆ ಓದುವುದರಲ್ಲಿಯೂ ಸಹಾಯ ಮಾಡುತ್ತಿದ್ದಳು. ಸಮಯ ಹೀಗೆ ನಿಧಾನವಾಗಿ ಸಾಗುತ್ತಿತ್ತು. ಮಕ್ಕಳು ಈಗ ದೊಡ್ಡವರಾಗುತ್ತಿದ್ದರು. ಪ್ರಕಾಶ್ ಓದುವುದರಲ್ಲಿ ತುಂಬ ಬುದ್ಧಿವಂತ, ತುಂಬ ಕಷ್ಟಜೀವಿ ಕೂಡ. ತಾಯಿ ಪಡುತ್ತಿದ್ದ ಕಷ್ಟವನ್ನು ನೋಡಿ ಬೆಳೆದವನು ಅವನು. ಅವನ ಓದು ಮುಗಿದ ಮೇಲೆ ಅವನಿಗೆ ಒಂದು ಒಳ್ಳೆಯ ಉದ್ಯೋಗ ಸಿಕ್ಕಿತು. ಮೊದಲನೆಯ ಸಂಬಳದಲ್ಲಿ ಬಂದ ತಕ್ಷಣ ಅವನು ತಾಯಿಗಾಗಿ ಆರಾಮದಾಯಕವಾಗಿರುವ ಒಂದು ಸೋಫಾ ಕೊಂಡುಕೊಳ್ಳುತ್ತಾನೆ. ಅಮ್ಮ, ನೀನು ಇನ್ಮೇಲೆ ಯಾವ ಕೆಲಸ ಕೂಡ ಮಾಡಬೇಡ, ನೀನು ಆರಾಮವಾಗಿ ಈ ಸೋಫಾದಲ್ಲಿ ಕುಳಿತುಕೋ ಎಂದು ಹೇಳುತ್ತಾನೆ. ಆ ದಿನ ಸಾವಿತ್ರಮ್ಮನ ಕಣ್ಣುಗಳು ಸಂತೋಷದಿಂದ ತುಂಬಿದ್ದವು. ಆಕೆ ದೇವರಿಗೆ ಕೋಟಿ ನಮಸ್ಕಾರ ಹಾಕಿದಳು. ಮಗನನ್ನು ತಪ್ಪಿಕೊಂಡು ಸಂತೋಷದ ಕಣ್ಣೀರು ಹಾಕಿದರು. ನಂತರ ಸಾವಿತ್ರಮ್ಮ ಒಳ್ಳೆಯ ಸಂಬಂಧವನ್ನು ನೋಡಿ ತನ್ನ ಮಗಳ ಮದುವೆ ಮಾಡಿದರು. ನಂತರ ಪ್ರಕಾಶ್ಗೆ ಕೂಡ ಒಳ್ಳೆಯ ಸಂಬಂಧಗಳು ಬರಲು ಶುರುವಾಯಿತು. ಆ ರೀತಿಯೇ ನಂದಿನಿ ಸಂಬಂಧ ಕೂಡ ಬಂದಿತ್ತು. ಮೊದಲ ನೋಟದಲ್ಲಿಯೇ ನಂದಿನಿಯನ್ನು ಪ್ರಕಾಶ್ ಇಷ್ಟಪಟ್ಟಿದ್ದ. ಸಾವಿತ್ರಮ್ಮನಿಗೂ ಅವಳು ತುಂಬ ಇಷ್ಟವಾಗಿದ್ದಳು. ಸಾವಿತ್ರಮ್ಮ ಅವರು ತುಂಬ ಕನಸುಗಳನ್ನು ಹೊತ್ತಿದ್ದರು. ಸೊಸೆಯನ್ನು ಮಗಳ ರೀತಿ ನೋಡಿಕೊಳ್ಳಬೇಕು. ಸೊಸೆ ಮನೆಗೆ ಬಂದರೆ ನಮ್ಮ ಮನೆ ಮತ್ತೆ ಸಂತೋಷವಾಗಿರುತ್ತದೆ. ಮಗಳ ಜಾಗವನ್ನು ಸೊಸೆ ತುಂಬಿಸುತ್ತಾಳೆ ಅಂದುಕೊಂಡಿದ್ದಳು. ಈಗ ಮಗನ ಮದುವೆ ಮುಗಿದು ಸೊಸೆ ಮನೆಗೆ ಬರುತ್ತಾಳೆ. ನಂದಿನಿಗೆ ಅತ್ತೆಯಾಗಲಿ ನಾದಿನಿಯಾಗಲಿ ಇಷ್ಟವಿರಲಿಲ್ಲ. ಪ್ರಕಾಶ್ ತಾಯಿಯ ಬಳಿ ಮಾತನಾಡುವುದು ಅವಳಿಗೆ ಸ್ವಲ್ಪ ಕೂಡ ಇಷ್ಟವಾಗುತ್ತಿರಲಿಲ್ಲ. ನಿಧಾನವಾಗಿ ಅವಳ ಬುದ್ಧಿ ಹೊರಬರತೊಡಗಿತ್ತು. ಅವಳಿಗೆ ಕೇವಲ ಗಂಡ ಮಾತ್ರ ಬೇಕಿತ್ತು. ಮನೆಯಲ್ಲಿ ಯಾರೂ ಅವಳಿಗೆ ಅವಶ್ಯಕತೆ ಇರಲಿಲ್ಲ. ಅವಳು ಅತ್ತೆ ನಾದಿನಿಯ ಜೊತೆ ಗಂಡನ ಸಂಬಂಧವನ್ನು ಮುರಿಯಲು ಪ್ರಯತ್ನ ಪಡುತ್ತಿದ್ದಳು. ಅತ್ತೆಯ ಜೊತೆ ಮಾತು ಕೂಡ ಆಡುತ್ತಿರಲಿಲ್ಲ. ಅವಳು ದೂರ ದೂರ ಇರುತ್ತಿದ್ದಳು. ನಾದಿನಿ ಯಾವಾಗಾದರೂ ಮನೆಗೆ ಬಂದರೆ ಅವಳ ಬಳಿ ಕೂಡ ಮಾತನಾಡುತ್ತಿರಲಿಲ್ಲ. ಇವರು ಯಾಕೆ ತಾನೇ ಇಲ್ಲಿದ್ದಾರೋ ಎಂದು ಅವಳು ಅಂದುಕೊಳ್ಳುತ್ತಿದ್ದಳು. ಈಗ ತಾನೇ ಮದುವೆಯಾಗಿದೆ, ಗಂಡ ಹೆಂಡತಿಗೆ ಸ್ವಲ್ಪ ಸಮಯ ಬೇಕು, ನಿಧಾನವಾಗಿ ಎಲ್ಲ ಸರಿ ಹೋಗುತ್ತದೆ ಎಂದುಕೊಂಡರು ಸಾವಿತ್ರಮ್ಮ. ಆದರೆ ಎಷ್ಟು ಸಮಯ ಕಳೆದರೂ ಸೊಸೆಯಲ್ಲಿ ಯಾವುದೇ ಬದಲಾವಣೆ ಬರಲೇ ಇಲ್ಲ.
ನಂದಿನಿ ಅತ್ತೆಯನ್ನು ಚುಚ್ಚು ಮಾತುಗಳು ಆಡುತ್ತಿದ್ದಳು. ಗಂಡ ಮನೆಯಲ್ಲಿ ಇಲ್ಲದಿರುವ ಸಮಯದಲ್ಲಿ ಅತ್ತೆಯನ್ನು ತುಂಬ ಕೇವಲವಾಗಿ ಮಾತನಾಡುತ್ತಿದ್ದಳು. ಆದರೆ ಅತ್ತೆ ಏನೂ ಮಾತನಾಡದೆ ಯಾವಾಗಲಾದರೂ ಒಮ್ಮೆ ನನ್ನ ಸೊಸೆ ಬದಲಾಗುತ್ತಾಳೆ ಎನ್ನುವ ಆಸೆಯಿಂದ ಆಕೆ ಮೌನ ವಹಿಸಿದ್ದಳು. ಆದರೆ ಆ ರೀತಿ ಯಾವತ್ತಿಗೂ ನಡೆಯಲೇ ಇಲ್ಲ. ಹಳೆಯ ದಿನಗಳನ್ನು ನೆನೆಸಿಕೊಳ್ಳುತ್ತಿದ್ದ ಸಾವಿತ್ರಮ್ಮನ ಕಣ್ಣೀರು ಹಾಕುತ್ತಾ ಹಾಗೆಯೇ ಕುಳಿತು ಬಿಟ್ಟಿದ್ದರು. ಪ್ರಕಾಶ್ಗೂ ಅರ್ಥವಾಗುತ್ತಿತ್ತು ತನ್ನ ಹೆಂಡತಿ ಮಾಡುತ್ತಿದ್ದ ತಪ್ಪುಗಳು. ಆದರೆ ಅವಳಿಗೆ ಹೇಳಿದರೂ ಅವಳು ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಕಾಲಕ್ರಮೇಣ ಎಲ್ಲವೂ ಬದಲಾಗುತ್ತದೆ, ಅವಳು ಅಮ್ಮನನ್ನು ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ಳುತ್ತಾಳೆ ಎಂದು ಅವನು ಆಸೆ ಪಡುತ್ತಿದ್ದ. ಈ ದಿನ ನಂದಿನಿ ತುಂಬ ಸಂತೋಷದಿಂದಿದ್ದಳು. ಯಾಕೆಂದರೆ ಈ ದಿನ ಅವಳ ತಂಗಿಯ ಮದುವೆ ನಿಶ್ಚಯವಾಗಿತ್ತು ಮತ್ತು ನಂದಿನಿಯ ಅಪ್ಪ ಅಮ್ಮ ಮದುವೆಗೆ ಕರೆಯಲು ಮನೆಗೆ ಬರುತ್ತಿದ್ದರು. ಈ ದಿನ ಮನೆಯಲ್ಲಿ ಹಬ್ಬದ ವಾತಾವರಣವಿತ್ತು. ಅವರ ಅಪ್ಪ ಅಮ್ಮ ಬರುತ್ತಿದ್ದುದರಿಂದ ಒಳ್ಳೆಯ ಅಡುಗೆಗಳನ್ನು ತಯಾರಿಸಲಾಗಿತ್ತು. ತುಂಬ ಸಂತೋಷದಿಂದ ಹಬ್ಬದ ಊಟಗಳನ್ನು ತಯಾರಿಸುತ್ತಿದ್ದಳು. ಅವರ ತಂದೆ ತಾಯಿಗಾಗಿ ನಂದಿನಿ ಎಷ್ಟೊಂದು ಶ್ರದ್ಧೆಯಿಂದ, ಎಷ್ಟೊಂದು ಕಷ್ಟಪಟ್ಟು ಪ್ರೀತಿಯಿಂದ ಅಡುಗೆ ಮಾಡುತ್ತಿದ್ದಳು. ಇವತ್ತು ಏನಾದರೂ ಮನೆಯಲ್ಲಿ ವಿಶೇಷವಿದೆಯಾ? ಸಾವಿತ್ರಮ್ಮ ರೂಮ್ನಿಂದ ಹೊರಬರುತ್ತಾ ಸೊಸೆಯನ್ನು ಕೇಳಿದರು. ನಂದಿನಿ ತುಂಬ ಸಂತೋಷವಾಗಿದ್ದಳು. ಹೌದು ಅತ್ತೆ, ಈ ದಿನ ನನ್ನ ತಂದೆ ತಾಯಿ ಮತ್ತು ನನ್ನ ತಂಗಿ ಅನಿತಾ ಬರುತ್ತಿದ್ದಾರೆ. ಅವಳಿಗೆ ಮದುವೆ ಫಿಕ್ಸ್ ಆಗಿದೆ. ನಂದಿನಿಯ ಸಂತೋಷವನ್ನು ನೋಡಿ ಸಾವಿತ್ರಮ್ಮ ತುಂಬ ಸಂತೋಷಪಟ್ಟರು. ಆದರೆ ಮನಸ್ಸಿನಲ್ಲಿ ಸ್ವಲ್ಪ ಬೇಜಾರು ಕೂಡ ಇತ್ತು. ಸ್ವಲ್ಪ ಸಮಯಕ್ಕೆ ನಂದಿನಿಯ ತವರು ಮನೆಯವರು ಮನೆಗೆ ಬರುತ್ತಾರೆ. ನಂದಿನಿ ಅವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾಳೆ. ಅವರು ಒಳಗೆ ಬಂದು ಕುಳಿತುಕೊಳ್ಳುತ್ತಾರೆ. ಸಾವಿತ್ರಮ್ಮನನ್ನು ನೋಡಿ ಪ್ರೀತಿಯಿಂದ ಮಾತನಾಡುತ್ತಾರೆ. ಸಾವಿತ್ರಮ್ಮ ಕೂಡ ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಗೌರವದಿಂದ ಮಾತನಾಡಿಸುತ್ತಾರೆ. ಎಲ್ಲರೂ ಕುಳಿತು ಕುಶಲೋಪರಿ ವಿಚಾರಿಸಿಕೊಳ್ಳುತ್ತಿದ್ದರು. ಈಗ ನಂದಿನಿ ತುಂಬ ಪ್ರೀತಿಯಿಂದ ತಂದೆ ತಾಯಿಗೆ ಊಟ ಬಡಿಸುತ್ತಿದ್ದಳು. ಸಾವಿತ್ರಮ್ಮ ತುಂಬ ಶಾಂತವಾಗಿ ಮೌನವಾಗಿ ಇವೆಲ್ಲವನ್ನೂ ಗಮನಿಸುತ್ತಿದ್ದಳು. ಈ ದಿನ ನಂದಿನಿಯ ಮುಖದಲ್ಲಿ ತುಂಬ ಸಂತೋಷ ಎದ್ದು ಕಾಣುತ್ತಿತ್ತು. ಅವಳ ಮಾತುಗಳು ಜೇನ ಹನಿಗಳಂತೆ ಇದ್ದವು. ಈಗ ಸಾವಿತ್ರಮ್ಮನಿಗೆ ಹಳೆಯ ನೆನಪುಗಳು ಬಂದವು. ಸಾವಿತ್ರಮ್ಮನ ಮಗ ಮತ್ತು ಅಳಿಯನಿಗೆ ವಿದೇಶದಲ್ಲಿ ಕೆಲಸ ಸಿಕ್ಕಿತ್ತು. ಅವರು ಅಲ್ಲಿ ಹೋಗುವ ಮುಂಚೆ ಮೊದಲು ಅಮ್ಮನನ್ನು ಮತ್ತು ಮನೆಯವರನ್ನು ನೋಡಿಕೊಂಡು ಹೋಗಲು ಬಂದಿದ್ದರು. ಅವರನ್ನು ನೋಡಿದ ನಂದಿನಿ ಒಂದು ಚಿಕ್ಕ ಸ್ಮೈಲ್ ಕೊಟ್ಟು ಒಳಗೆ ಹೊರಟು ಹೋದಳು. ಆ ದಿನವೆಲ್ಲ ಅವಳು ಫೋನ್ನಲ್ಲಿಯೇ ಇದ್ದಳು. ಮಗ ಮತ್ತು ಅಳಿಯ ಅತ್ತೆ ಮತ್ತು ಪ್ರಕಾಶ್ ಜೊತೆ ಮಾತನಾಡುತ್ತಾ ಕುಳಿತಿದ್ದರು. ಆದರೆ ನಂದಿನಿ ಮಾತ್ರ ಅವರ ಬಳಿ ಮಾತನಾಡಲು ಬರಲೇ ಇಲ್ಲ. ಆಗ ಪ್ರಕಾಶ್ ನಂದಿನಿಯನ್ನು ಕರೆಯುತ್ತಾನೆ. ನಂದಿನಿ, ಈ ದಿನ ನಮ್ಮ ತಂಗಿ ಬಂದಿದ್ದಾಳೆ. ಅವರು ಇನ್ನು ಫಾರಿನ್ಗೆ ಹೊರಟು ಹೋಗುತ್ತಾರೆ. ಆದ್ದರಿಂದ ನೀನು ಅವಳಿಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡು. ಅವಳಿಗೆ ಶಾವಿಗೆ ಪಾಯಸ ಎಂದರೆ ತುಂಬ ಇಷ್ಟ. ನಂದಿನಿ ಈಗ ಏನೂ ಮಾತನಾಡಲಿಲ್ಲ. ಅವಳು ಮೌನವಾಗಿದ್ದಳು. ಅವಳ ವರ್ತನೆ ನೋಡಿ ಗಂಡನಿಗೆ ತುಂಬ ಕೋಪ ಬಂದಿತು. ಆದರೆ ಅವನೇನು ಮಾತನಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಏನಾದರೂ ಮಾತನಾಡಿದರೆ ದೊಡ್ಡ ಜಗಳ ಆಗುತ್ತದೆ ಎಂದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು.
ಸ್ವಲ್ಪ ಸಮಯದ ನಂತರ ನಂದಿನಿ ಬಂದು ಹೇಳುತ್ತಾಳೆ, ಅತ್ತೆ, ಈ ದಿನ ಮಧ್ಯಾಹ್ನ ಊಟಕ್ಕೆ ಕಿಚಡಿ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಊಟ ಮಾಡಬೇಕು ಅನ್ನಿಸಿದರೆ ನನ್ನನ್ನು ಕರೆಯಿರಿ, ನಾನು ಬಂದು ನಿಮಗೆ ಊಟ ಬಡಿಸುತ್ತೇನೆ. ಸಾವಿತ್ರಮ್ಮನಿಗೆ ತುಂಬ ಆಶ್ಚರ್ಯವಾಯಿತು. ನಂದಿನಿ, ಈ ದಿನ ನಮ್ಮ ಅಳಿಯ ಮತ್ತು ಮಗಳು ಮನೆಗೆ ಬಂದಿದ್ದಾರೆ, ಅವರಿಗೆ ಪಾಯಸ ಎಂದರೆ ತುಂಬ ಇಷ್ಟ. ನಂದಿನಿ ಮುಖವನ್ನು ಸೀರಿಯಸ್ ಆಗಿ ಇಟ್ಟುಕೊಂಡು, ಅತ್ತೆ, ನನಗೆ ತುಂಬ ತಲೆನೋವಿದೆ, ದಿನವೆಲ್ಲ ಮನೆಯನ್ನು ನೋಡಿಕೊಂಡು ಮನೆಯಲ್ಲಿ ಕೆಲಸಗಳನ್ನು ಮಾಡುತ್ತಾ ಮಗುವನ್ನು ನೋಡಿಕೊಂಡು ನನಗೆ ಸುಸ್ತಾಗಿದೆ, ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳೋಣ ಎಂದರೆ ನಿಮ್ಮ ಈ ಆಸೆಗಳು ಬೇರೆ ಎಂದು ನಂದಿನಿ ಅವರ ಮುಖದ ಮೇಲೆ ಹೊಡೆದ ಹಾಗೆ ಮಾತನಾಡುತ್ತಿದ್ದಳು. ಇದನ್ನು ಕೇಳಿದ ಸಾವಿತ್ರಮ್ಮ ಮತ್ತು ಮಗಳಿಗೆ ತುಂಬ ಬೇಸರವಾಗುತ್ತದೆ. ಅಮ್ಮ, ನನಗೇನೂ ಬೇಡ, ನನಗೆ ಹಸಿವು ಇಲ್ಲ ಎಂದಳು ಪ್ರಿಯಾ. ಆ ದಿನ ಮಗಳು ತುಂಬ ನೊಂದುಕೊಂಡು ಮನೆಯಿಂದ ಹೋಗಿದ್ದಾಳೆ ಎಂದು ಆ ತಾಯಿಗೆ ಗೊತ್ತು. ಆ ದಿನ ನಡೆದ ಘಟನೆಗಳನ್ನು ಸಾವಿತ್ರಮ್ಮ ನೆನೆಸಿಕೊಂಡು ಕಣ್ಣಲ್ಲಿ ನೀರು ತುಂಬಿಸಿಕೊಂಡರು. ಆ ದಿನ ಇದೇ ನಂದಿನಿ ಅವರ ತಂದೆ ತಾಯಿಯ ಮತ್ತು ತಂಗಿಗೆ ಇಷ್ಟೊಂದು ಪ್ರೀತಿಯಿಂದ ಅವರಿಗೆ ಇಷ್ಟವಾದ ಎಲ್ಲ ಅಡುಗೆಗಳನ್ನು ಇಷ್ಟು ಬೇಗ ತಯಾರು ಮಾಡಿ ಎಷ್ಟು ಪ್ರೀತಿಯಿಂದ ಅವರಿಗೆ ಬಡಿಸುತ್ತಿದ್ದಳು ಎಂದು ಅವರಿಗೆ ತುಂಬ ಆಶ್ಚರ್ಯವಾಯಿತು. ಆದರೆ ಅವರು ಏನೂ ಮಾತನಾಡಲಿಲ್ಲ. ಹಾಗೆ ಮನಸ್ಸಿನಲ್ಲಿ ಆದ ನೋವನ್ನು ಕಣ್ಣಲ್ಲೂ ಸಹ ತೋರಿಸಿಕೊಳ್ಳದೆ ತನ್ನ ರೂಮ್ಗೆ ಹೊರಟು ಹೋಗುತ್ತಾರೆ. ನಂದಿನಿಯ ತಂಗಿ ಮದುವೆಗಾಗಿ ಏರ್ಪಾಟುಗಳನ್ನು ಜೋರಾಗಿ ಮಾಡಿಕೊಳ್ಳುತ್ತಿದ್ದಳು. ಪ್ರತಿದಿನ ಶಾಪಿಂಗ್ಗೆ ಹೋಗುವುದು, ಬಟ್ಟೆಗಳು, ಬಟ್ಟೆಗೆ ಮ್ಯಾಚ್ ಆಗುವಂತಹ ಒಡವೆಗಳು, ಮೇಕಪ್ ಸಾಮಾನುಗಳು ಎಂದು ಎಲ್ಲವನ್ನೂ ರೆಡಿ ಮಾಡುತ್ತಿದ್ದಳು. ಅವಳು ಗಂಡನಿಗೆ ಹೇಳುತ್ತಾಳೆ, ರೀ, ಮದುವೆಗೆ ಕೇವಲ 10 ದಿನ ಬಾಕಿ ಇದೆ, ನೀವು ಈಗಲೇ ರಜೆ ಹಾಕ್ಬಿಡಿ, ಕನಿಷ್ಠ ಪಕ್ಷ 8 ದಿನದ ಮುಂಚೆ ಮದುವೆಗೆ ಹೋಗ್ಬೇಕು ನಾವು. ಗಂಡ ಏನೂ ಮಾತನಾಡದೆ ಕೆಲಸಕ್ಕೆ ಹೊರಟು ಹೋಗುತ್ತಾನೆ. ಸಾಯಂಕಾಲ ಮನೆಗೆ ಬಂದಾಗ ಮನೆ ತುಂಬ ಪ್ರಶಾಂತವಾಗಿತ್ತು. ಹೆಂಡತಿ ಮನೆಯಲ್ಲಿ ಇಲ್ಲ ಎಂದು ಅವನಿಗೆ ಅರ್ಥವಾಯಿತು. ಅವನು ಅಮ್ಮನ ರೂಮ್ಗೆ ಹೋಗುತ್ತಾನೆ. ಅಮ್ಮ, ಇಷ್ಟೊತ್ತಿನಲ್ಲಿ ಯಾಕೆ ನೀವು ಮಲಗಿದ್ದೀರಾ ಎಂದು ಮಗ ಗಾಬರಿಯಿಂದ ಕೇಳುತ್ತಾನೆ. ಏನೂ ಇಲ್ಲಪ್ಪ, ಸುಮ್ಮನೆ ಸ್ವಲ್ಪ ಸುಸ್ತಾಗಿತ್ತು ಅಷ್ಟೇ, ಅದಕ್ಕೆ ಸುಮ್ಮನೆ ಮಲಗಿದ್ದೀನಿ. ನಂದಿನಿ ಎಲ್ಲಿ ಅಮ್ಮ? ಅವರು ಯಾರೋ ಸ್ನೇಹಿತರು ಬಂದಿದ್ದರು, ಅವರ ಜೊತೆ ಹೊರಗಡೆ ಹೋಗಿದ್ದಾಳೆ. ಅಮ್ಮ, ನಿಮಗೆ ಹುಷಾರಿಲ್ಲ ಅಂತ ನೀವು ಯಾಕೆ ಅವರ ಬಳಿ ಹೇಳಲಿಲ್ಲ? ಬೇಡ ಮಗ, ಈ ದಿನ ನಂದಿನಿ ತುಂಬ ಸಂತೋಷವಾಗಿದ್ದಾಳೆ, ಅವರ ತಂಗಿ ಮದುವೆ ಎಂದು. ನಾವು ಈಗ ಅವಳಿಗೆ ಏನೇ ಹೇಳಿದರೂ ಅವಳಿಗೆ ಬೇಜಾರಾಗುತ್ತದೆ. ಇಷ್ಟಕ್ಕೂ ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿಯೇ ಇದ್ದೇನೆ. ತಾಯಿಗಾಗಿ ನೀರು ಮತ್ತು ಔಷಧಿಗಳನ್ನು ತಂದುಕೊಡುತ್ತಾನೆ ಪ್ರಕಾಶ್. ಅವನು ಮಾರನೆಯ ದಿನ ತಾಯಿಯನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಾನೆ. ಡಾಕ್ಟರ್ ಎಲ್ಲ ಚೆಕಪ್ಗಳನ್ನು ಮಾಡಿ ಕೆಲವೊಂದು ಔಷಧಿಗಳನ್ನು ಬರೆದುಕೊಡುತ್ತಾರೆ. ಅವರು ಔಷಧಿಗಳನ್ನು ತೆಗೆದುಕೊಂಡು ಸೀದಾ ಮನೆಗೆ ವಾಪಸ್ ಬರುತ್ತಾರೆ. ನಂದಿನಿ, ಅಮ್ಮನಿಗೆ ಸ್ವಲ್ಪ ಊಟ ತಂದುಕೊಡು, ಅಮ್ಮ ಔಷಧಿಗಳನ್ನು ಹಾಕಿಕೊಳ್ಳಬೇಕು. ನಂದಿನಿ ಏನೂ ಮಾತನಾಡಲಿಲ್ಲ. ಅವನು ಎಷ್ಟು ಬಾರಿ ಕರೆದರೂ ಯಾರೂ ಉತ್ತರ ಕೊಡಲಿಲ್ಲ. ಈಗ ಪ್ರಕಾಶ್ ಬೆಡ್ರೂಮ್ಗೆ ಹೋಗಿ ನೋಡುತ್ತಾನೆ. ಅಲ್ಲಿ ಹೆಂಡತಿ ತನ್ನ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಹೇಗಿದೆ ಎಂದು ನೋಡಿಕೊಳ್ಳುತ್ತಿದ್ದಳು. ಅಮ್ಮ ಹಾಸ್ಪಿಟ್ಲಿಂದ ಬಂದಿದ್ದಾರೆ, ಅವರು ಔಷಧಿ ತೆಗೆದುಕೊಳ್ಳಬೇಕು, ಅವರಿಗೆ ಊಟ ಕೊಡು ಅಂದರೆ ನೀನೇನ್ ಮಾಡ್ತಾ ಇದೀಯಾ ಇಲ್ಲಿ?
ಇಷ್ಟಕ್ಕೂ ಮೊದಲು ನೀವು ಆಫೀಸ್ಗೆ ರಜಾ ಹಾಕಿದ್ದೀರಾ? ನಂದಿನಿ, ಅಷ್ಟೊಂದು ದಿನ ನನಗೆ ಆಫೀಸ್ನಲ್ಲಿ ರಜೆ ಕೊಡುವುದಿಲ್ಲ. ಕೇವಲ ಒಂದೆರಡು ದಿನ ಮಾತ್ರ ರಜಾ ಸಿಗುತ್ತೆ. ನಾವು ಒಂದೆರಡು ದಿನ ಮುಂಚಿತವಾಗಿ ಮದುವೆಗೆ ಹೋಗೋಣ. ಈ ಪರಿಸ್ಥಿತಿಯಲ್ಲಿ ಅಮ್ಮನನ್ನು ಒಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ನಾವು ಅಷ್ಟೊಂದು ದಿನ ಹೋಗಲು ಕೂಡ ಸಾಧ್ಯವಿಲ್ಲ. ಇದನ್ನು ಕೇಳಿದ ನಂದಿನಿಗೆ ತುಂಬ ಕೋಪ ಬರುತ್ತಾಳೆ. ಅವಳು ಕೋಪದಿಂದ ಗಂಡನನ್ನು ನೋಡುತ್ತಾಳೆ. ಆಗ ಪ್ರಕಾಶ್ ಹೇಳುತ್ತಾನೆ, ಸರಿ, ನೀನು ಮಗವನ್ನು ಕರೆದುಕೊಂಡು ಮದುವೆಗೆ ಮೊದಲೇ ಹೊರಟು ಹೋಗು. ನಾನು ಮದುವೆ ದಿನ ಬರುತ್ತೇನೆ. ಅಮ್ಮನ ಆರೋಗ್ಯ ಕೂಡ ಸರಿ ಇರುವುದಿಲ್ಲ. ಆಕೆಯನ್ನು ನೋಡಿಕೊಳ್ಳಲು ಯಾರಾದರೂ ಮನೆಯಲ್ಲಿ ಇರಬೇಕಲ್ಲವಾ? ನಂದಿನಿ ಈಗ ಕೋಪದಿಂದ, ನಿಮ್ಮ ಅಮ್ಮನ ಆರೋಗ್ಯ ಸ್ವಲ್ಪ ಹದಗೆಟ್ಟಿದೆ ಅಷ್ಟೇ. ಅದಕ್ಕಾಗಿ ನನ್ನ ತಂಗಿಯ ಮದುವೆಗೆ ಮೊದಲೇ ನಿಮ್ಮಿಂದ ಬರಲಾಗುವುದಿಲ್ಲವೇ? ಯಾರಾದರೂ ನಿಮ್ಮ ಬಗ್ಗೆ ಕೇಳಿದರೆ ನಾನು ಏನು ಅಂತ ಹೇಳಲಿ? ಈಗ ಅವನು ತುಂಬ ಪ್ರಶಾಂತವಾಗಿ, ನಾನು ಮದುವೆ ದಿನ ಬರುತ್ತೇನೆ. ಅಮ್ಮನ ಆರೋಗ್ಯ ಚೆನ್ನಾಗಿದ್ದರೆ ಆಕೆಯನ್ನು ಸಹ ಕರೆದುಕೊಂಡು ಬರುತ್ತೇನೆ. ಆದರೆ ಈಗ ಆಕೆಯನ್ನು ಒಬ್ಬಂಟಿಯಾಗಿ ಬಿಟ್ಟು ಬರಲು ಸಾಧ್ಯವಿಲ್ಲ. ಡಾಕ್ಟರ್ ಕೂಡ ಹೇಳಿದ್ದಾರೆ ಆಕೆ ರೆಸ್ಟ್ ತಗೋಬೇಕು ಎಂದು. ಸಾವಿತ್ರಮ್ಮ ಸೊಸೆಯನ್ನು ಕರೆಯುತ್ತಾರೆ. ನಂದಿನಿ, ನನಗೆ ಸ್ವಲ್ಪ ನೀರು ಕೊಡ್ತೀಯಾ? ನಾನು ಔಷಧಿಗಳನ್ನು ತೆಗೆದುಕೊಳ್ಳಬೇಕು. ನಂದಿನಿ ತುಂಬ ಕೋಪದಿಂದ ಕೂಗುತ್ತಾಳೆ. ಅಡಿಗೆ ಮನೆ ಪಕ್ಕದಲ್ಲಿಯೇ ಇದೆ. ಎದ್ದು ಒಂದು ಗ್ಲಾಸ್ ನೀರು ಸಹ ನಿಮ್ಮಿಂದ ತೆಗೆದುಕೊಳ್ಳಲಾಗುವುದಿಲ್ಲವೇ? ಸಾವಿತ್ರಮ್ಮ ಸೊಸೆಯನ್ನು ನೋಡಿ, ಈ ದಿನ ತುಂಬ ಕಾಲು ನೋವ್ತಾ ಇದೆ, ಇಲ್ಲದಿದ್ದರೆ ನಾನೇ ಹೋಗಿ ತೆಗೆದುಕೊಳ್ಳುತ್ತಿದ್ದೆ. ನಂದಿನಿ ಅಲ್ಲೇ ನಿಂತುಕೊಂಡು ಅತ್ತೆಗೆ ಚುಚ್ಚು ಮಾತುಗಳನ್ನು ಮಾತನಾಡುತ್ತಿದ್ದಳು. ನನಗೆ ಗೊತ್ತು ನೀವು ಈ ರೀತಿ ಏತಕ್ಕಾಗಿ ನಾಟಕ ಆಡುತ್ತಿದ್ದೀರಿ ಎಂದು. ನಾನು ನನ್ನ ಗಂಡನ ಜೊತೆ ಸೇರಿ ನನ್ನ ತವರು ಮನೆಗೆ ಹೋಗಬಾರದು ಎಂದು ನನಗೆ ಎಲ್ಲ ಚೆನ್ನಾಗಿ ಗೊತ್ತು. ಕೆಲ ದಿನಗಳ ಮುಂಚೆವರೆಗೂ ನೀವು ತುಂಬ ಚೆನ್ನಾಗೇ ಇದ್ರಿ. ಈಗ ಸಾವಿತ್ರಮ್ಮನಿಗೆ ತುಂಬ ಬೇಸರವಾಯಿತು. ಏನಿದು, ನೀನು ಯಾಕೆ ಈ ರೀತಿ ಮಾತನಾಡುತ್ತಿದ್ದೀಯಾ ನಂದಿನಿ? ಹೌದು, ನಾನು ನಿಜ ಮಾತನಾಡ್ತಾ ಇದ್ದೀನಿ. ನಾನು ಇಲ್ಲೇ ಇದ್ದು ಪ್ರತಿದಿನ ನಿಮ್ಮ ಸೇವೆ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರಿ. ಇಲ್ಲಮ್ಮ, ಆ ರೀತಿ ಏನೂ ಇಲ್ಲ. ನನ್ನ ಆರೋಗ್ಯ ನಿಜವಾಗಿಯೂ ಚೆನ್ನಾಗಿಲ್ಲ. ನೀನು ನಿನ್ನ ಗಂಡನ ಜೊತೆ ಸಂತೋಷವಾಗಿ ಮದುವೆಗೆ ಹೋಗು. ಮಗ ಬಂದ ಮೇಲೆ ನಾನು ಅವನ ಜೊತೆ ಮಾತನಾಡುತ್ತೇನೆ. ನಮ್ಮ ಆಸೆಗೆ ತಣ್ಣೀರು ಎರಚಿ ಈಗ ನೀವು ತುಂಬ ಒಳ್ಳೆಯವರು ಎನ್ನುವಂತೆ ಫೋರ್ಸ್ ಕೊಡುತ್ತಿದ್ದೀರಾ? ಸೊಸೆಯ ಮಾತುಗಳನ್ನು ಕೇಳಿ ಸಾವಿತ್ರಮ್ಮನಿಗೆ ತುಂಬ ಆಶ್ಚರ್ಯವಾಯಿತು. ಸಾಯಂಕಾಲ ಮಗ ಆಫೀಸ್ನಿಂದ ಬಂದ ನಂತರ ತಾಯಿ ಮಗನನ್ನು ಕರೆದು ಹೇಳುತ್ತಾರೆ, ಮಗ, ಈಗ ನನ್ನ ಆರೋಗ್ಯ ಚೆನ್ನಾಗಿದೆ. ನೀನು ಸೊಸೆಯನ್ನು ಕರೆದುಕೊಂಡು ಮದುವೆಗೆ ಹೋಗಿಬಿಟ್ಟು ಬಾ. ನನ್ನನ್ನು ನಾನು ನೋಡಿಕೊಳ್ಳುತ್ತೇನೆ. ಅಮ್ಮ, ನಾನು ನಿಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಮಗನೇ, ಅರ್ಥ ಮಾಡಿಕೋ, ವಯಸ್ಸಾದ ಮೇಲೆ ಇದೆಲ್ಲ ಮಾಮೂಲಿ. ನನಗಾಗಿ ನೀನು ಹೆಂಡತಿ ಮಕ್ಕಳ ಜೊತೆ ಕಳೆಯಬೇಕಿದ್ದ ಒಳ್ಳೆಯ ಸಮಯವನ್ನು ಹಾಳು ಮಾಡ್ಕೋಬೇಡ. ನೀನು ನಂದಿನಿ ಜೊತೆ ಸೇರಿ ಮದುವೆಗೆ ಹೋಗು. ಅವಳ ಸಂತೋಷದಲ್ಲಿ ನೀನು ಕೂಡ ಭಾಗಿಯಾಗಬೇಕು. ಇದನ್ನು ಕೇಳಿದ ನಂದಿನಿ ಅಲ್ಲಿಗೆ ಬಂದು, ನಾನು ಕೂಡ ಅದನ್ನೇ ಹೇಳ್ತಿದ್ದೀನಿ ಅತ್ತೆ, ಈ ರೀತಿಯಾದಂತಹ ಅವಕಾಶಗಳು ಮತ್ತೆ ಮತ್ತೆ ಬರುವುದಿಲ್ಲ ಎಂದು. ಆದರೆ ಇವರು ನನ್ನ ಮಾತುಗಳನ್ನು ಕೇಳುವುದೇ ಇಲ್ಲ. ಇವರಿಗೆ ನನ್ನ ಮಾತು ಅರ್ಥವಾಗುವುದಿಲ್ಲ. ನನ್ನ ತಂಗಿಯ ಮದುವೆಗೆ ನಾವು ಮೊದಲು ಹೋಗದೇ ಇದ್ದರೆ ನನ್ನ ತವರು ಮನೆಯವರು ಎಷ್ಟು ಬೇಜಾರು ಮಾಡ್ಕೊಳ್ತಾರೆ ಹೇಳಿ.
ಸರಿ, ನಾವು ಅಲ್ಲೇ ಒಂದು ವಾರ ಇದ್ದು ಬರೋಣ. ಈ ಮಾತುಗಳನ್ನು ಕೇಳಿ ನಂದಿನಿ ತುಂಬ ಸಂತೋಷ ಪಡುತ್ತಾಳೆ. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವಳು ತಕ್ಷಣ, ನಾನು ಈಗಲೇ ಬೇಗ ಹೋಗಿ ಪ್ಯಾಕಿಂಗ್ ಮಾಡುತ್ತೇನೆ. ನಂದಿನಿ, ಒಂದು ನಿಮಿಷ ನಿಂತ್ಕೋ, ನನ್ನ ಮಾತನ್ನು ಪೂರ್ತಿಯಾಗಿ ಕೇಳಿಸಿಕೊ. ಏನಾಯಿತು ಎಂದು ಅವಳು ನೋಡುತ್ತಿದ್ದಳು. ನಾನು ಅಮ್ಮನನ್ನು ಸಹ ಕರೆದುಕೊಂಡು ಹೋಗೋಣ. ನಾನು ಒಂದು ಕ್ಷಣ ಮನೆ ಪೂರ್ತಿ ಸೈಲೆಂಟ್ ಆಗಿ ಹೋಯಿತು. ಈಗ ತಾನೇ ಸಂತೋಷವಾಗಿದ್ದ ನಂದಿನಿಯ ಮುಖ ಬಾಡಿ ಹೋಗಿತ್ತು. ಅವಳು ಆಶ್ಚರ್ಯದಿಂದ ಗಂಡನನ್ನೇ ನೋಡುತ್ತಿದ್ದಳು. ಬೇಡ, ಅತ್ತೆ ಆರೋಗ್ಯ ಚೆನ್ನಾಗಿಲ್ಲ, ಆಕೆಯನ್ನು ಕರೆದುಕೊಂಡು ಹೋಗುವುದು ಬೇಡ. ಅಮ್ಮನ ಆರೋಗ್ಯ ಸರಿಯಿಲ್ಲ, ಆದ್ದರಿಂದಲೇ ಆಕೆಯನ್ನು ಮನೆಯಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಅಮ್ಮನನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗೋಣ. ಸಾವಿತ್ರಮ್ಮ ಕೂಡ, ಪ್ರಕಾಶ್ ಬೇಡ ಬೇಡ, ಸೊಸೆಯ ತವರು ಮನೆಯಲ್ಲಿ ಅಷ್ಟು ದಿನ ನಾನು ಇರಲು ಸಾಧ್ಯವಿಲ್ಲ, ಎಲ್ಲರೂ ಏನಂದುಕೊಳ್ಳುತ್ತಾರೆ? ಇಲ್ಲ ಇಲ್ಲ, ನಾನು ಮಾತ್ರ ಬರೋದಿಲ್ಲ, ಮದುವೆಯ ದಿನ ಮಾತ್ರ ಬರುತ್ತೇನೆ. ಆದರೆ ಈ ಮಾತಿಗೆ ಮಗ ಒಪ್ಪಿಕೊಳ್ಳಲಿಲ್ಲ. ಹೋದರೆ ಅಮ್ಮನ ಜೊತೆ ಹೋಗಬೇಕು, ಇಲ್ಲದಿದ್ದರೆ ನಾನು ಬರುವುದಿಲ್ಲ ಎಂದು ಅವನು ಈಗ ಖಡ ಖಂಡಿತವಾಗಿಯೂ ಹೇಳಿಬಿಟ್ಟ. ಈಗ ಏನು ಮಾತನಾಡಿದರೂ ಉಪಯೋಗ ಇಲ್ಲ ಎಂದು ನಂದಿನಿಗೆ ಚೆನ್ನಾಗಿ ಅರ್ಥವಾಯಿತು. ಅವಳು ಈಗ ಸೈಲೆಂಟ್ ಆಗಿ ತನ್ನ ರೂಮ್ಗೆ ಹೋಗಿ ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಳ್ಳುತ್ತಿದ್ದಳು. ಈಗ ಎಲ್ಲರೂ ಸೇರಿ ಮದುವೆಗೆ ಹೊರಟರು. ನಂದಿನಿ ತವರು ಮನೆಯವರು ಮಗಳು, ಅಳಿಯ ಮತ್ತು ಸಂಬಂಧಿಗಳನ್ನು ಪ್ರೀತಿ ಮತ್ತು ಗೌರವದಿಂದ ಬರಮಾಡಿಕೊಂಡರು. ಮದುವೆ ಮನೆಯಲ್ಲಿ ಈಗ ಎಲ್ಲ ಕೆಲಸಗಳು ತುಂಬ ಜೋರು ಜೋರಾಗಿ ತುಂಬ ಸಂತೋಷದಿಂದ ನಡೆಯುತ್ತಿದ್ದವು. ನಂದಿನಿ ಆಗಾಗ ಗಂಡ ಮತ್ತು ಅತ್ತೆಯನ್ನು ಅವಮಾನಿಸುತ್ತಾ ಎಲ್ಲರ ಮುಂದೆ ಕೇವಲವಾಗಿ ಮಾತನಾಡುತ್ತಿದ್ದಳು. ನಮ್ಮ ಅತ್ತೆಗೆ ಮನೆಯಲ್ಲಿ ಕೆಲಸ ಮಾಡಲಾಗುವುದಿಲ್ಲ, ಆದರೆ ಮದುವೆಗೆ ಮಾತ್ರ ಮೊದಲೇ ಬಂದು ಕುಳಿತುಕೊಳ್ಳಲು ಸಾಧ್ಯವಾಗುತ್ತದೆ. ಅವರಿಗೆ ಹುಷಾರಿಲ್ಲದ ಮಾತುಗಳನ್ನು ಕೂಡ ತುಂಬ ನೀಚವಾಗಿ ಎಲ್ಲರ ಮುಂದೆ ಮಾತನಾಡುತ್ತಿದ್ದಳು. ಹುಷಾರಿಲ್ಲದಿರಬೇಕಾದರೆ ಮನೆಯಲ್ಲಿ ಇದ್ದು ರೆಸ್ಟ್ ತೆಗೆದುಕೊಳ್ಳಬೇಕು ತಾನೆ, ಈ ರೀತಿ ಮದುವೆ ಮನೆಗೆ ಯಾಕೆ ಬರಬೇಕು? ಮನೆಯಲ್ಲಿದ್ದ ಕೆಲವರು ಆ ಮಾತುಗಳನ್ನು ಕೇಳಿ ನಗುತ್ತಿದ್ದರು. ಸಾವಿತ್ರಮ್ಮನಿಗೆ ತುಂಬ ಅವಮಾನಕರವಾಗಿ ಫೀಲ್ ಆಗುತ್ತಿತ್ತು. ನಂದಿನಿಯ ತವರು ಮನೆಯವರು ಈ ಎಲ್ಲ ವಿಷಯಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ದಿನಗಳು ಇದೇ ರೀತಿ ಕಳೆಯುತ್ತಿದ್ದವು. ಆದರೆ ನಂದಿನಿ ಮಾತ್ರ ಬದಲಾಗಲೇ ಇಲ್ಲ. ಅವರ ತವರು ಮನೆಯಲ್ಲಿ ಅತ್ತೆಯನ್ನು ನೀಚವಾಗಿ ಕಾಣುತ್ತಿದ್ದಳು. ಅತ್ತೆ ಮದುವೆಗೆ ಬಂದಿದ್ದರಿಂದ ನನ್ನ ಸಂತೋಷಕ್ಕೆ ತೊಂದರೆಯಾಯಿತು ಎಂದು ಅವಳು ಯೋಚಿಸುತ್ತಿದ್ದಳು. ಇವರು ಮದುವೆಗೆ ಬರದಿದ್ದರೆ ನಾನು ಎಷ್ಟೊಂದು ಸಂತೋಷವಾಗಿ ಇರಬಹುದಾಗಿತ್ತು. ಆದ್ದರಿಂದಲೇ ಅವಳು ಪ್ರತಿದಿನ ಯಾವುದೋ ಒಂದು ಮಾತಿಯಲ್ಲಿ ಅತ್ತೆಯನ್ನು ಎಲ್ಲರ ಮುಂದೆ ಅವಮಾನಿಸುತ್ತಿದ್ದಳು. ನಂದಿನಿ ಎಷ್ಟೇ ಅವಮಾನ ಮಾಡುತ್ತಿದ್ದರೂ ಅತ್ತೆ ಮಾತ್ರ ಏನೂ ಮಾತನಾಡುತ್ತಿರಲಿಲ್ಲ. ಆದರೆ ನಂದಿನಿ ಅವರ ತಾಯಿ ಸಾವಿತ್ರಮ್ಮನನ್ನು ತುಂಬ ಪ್ರೀತಿ ಮತ್ತು ಗೌರವದಿಂದ ಮಾತನಾಡಿಸುತ್ತಿದ್ದರು. ಮನೆಯವರು ಕೂಡ ಸಾವಿತ್ರಮ್ಮನನ್ನು ತುಂಬ ಗೌರವದಿಂದ ನೋಡಿಕೊಳ್ಳುತ್ತಿದ್ದರು. ಈಗ ಮದುವೆ ದಿನದ ಎಲ್ಲ ಶಾಸ್ತ್ರಗಳು ನೆರವೇರಿತು. ಈಗ ಮದುವೆ ಮುಗಿದು ಹೆಣ್ಣನ್ನು ಗಂಡನ ಮನೆಗೆ ಕಳುಹಿಸುವ ಶಾಸ್ತ್ರ. ಎಲ್ಲರೂ ಕಣ್ಣೀರು ಹಾಕುತ್ತಿದ್ದರು. ತಂದೆ ತಾಯಿ ತಮ್ಮ ಮಗಳನ್ನು ತಬ್ಬಿಕೊಂಡು ಅಳುತ್ತಾ ಕಳಿಸಿಕೊಟ್ಟರು.
ಮದುವೆ ಮುಗಿದು ಈಗ ಎಲ್ಲರಿಗೂ ತುಂಬಾ ಸುಸ್ತಾಗಿತ್ತು. ಅವರು ಈ ದಿನ ಇಲ್ಲೇ ಇದ್ದು ಮರುದಿನ ಇಲ್ಲಿಂದ ಹೊರಡೋಣ ಅಂದುಕೊಳ್ಳುತ್ತಿದ್ದರು. ಆ ರಾತ್ರಿ ಎಲ್ಲರೂ ಚೆನ್ನಾಗಿ ಹಾಯಾಗಿ ಮಲಗಿದ್ದರು. ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ಎಚ್ಚರವಾಗುವಷ್ಟರಲ್ಲಿಯೇ ಮನೆಯಲ್ಲಿ ಎಲ್ಲರೂ ಗಾಬರಿಯಾಗಿದ್ದರು. ಆ ಕೂಗು ಯಾರದ್ದು ಎಂದು ಗಾಬರಿಯಿಂದ ಎಲ್ಲರೂ ಓಡಿ ಹೋದರು. ಬಾಗಿಲು ತೆಗೆದಾಗ ಕಂಡ ಆ ದೃಶ್ಯವನ್ನು ನೋಡಿ ಎಲ್ಲರಿಗೂ ಗಾಬರಿಯಾಯಿತು. ನಂದಿನಿಯವರ ತಾಯಿ ಕೆಳಗೆ ಬಿದ್ದು ಬೆನ್ನು ನೋವಿನಿಂದ ಒದ್ದಾಡುತ್ತಿದ್ದರು. ನಂದಿನಿಯ ಅಣ್ಣ ಮತ್ತು ಅತ್ತಿಗೆ ಆಕೆಯನ್ನು ಎಬ್ಬಿಸಲು ಎಷ್ಟೋ ಪ್ರಯತ್ನ ಪಡುತ್ತಿದ್ದರು. ಆದರೆ ಆಕೆಗೆ ನೋವು ಎಷ್ಟಿತ್ತೆಂದರೆ ಆಕೆಗೆ ಅಲ್ಲಾಡಲು ಸಹ ಸಾಧ್ಯವಾಗುತ್ತಿರಲಿಲ್ಲ. ಆಗ ನಂದಿನಿ ಬಂದು, ಅಮ್ಮ ಏನಾಯಿತು, ಎಲ್ಲಾದರೂ ಏಟಾಯಿತೆ ಎಂದು ತುಂಬಾ ಪ್ರೀತಿಯಿಂದ ಕೇಳಿದಳು. ಅವರ ತಾಯಿ ಕಣ್ಣು ಮುಚ್ಚಿಕೊಂಡು ನೋವು ಪಡುತ್ತಿದ್ದರು. ತಕ್ಷಣ ಆಕೆಯನ್ನು ಕಾರ್ನಲ್ಲಿ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಾರೆ. ಈಗ ನಂದಿನಿಗೆ ತಾಯಿಯ ಪರಿಸ್ಥಿತಿ ನೋಡಿ ತುಂಬಾ ಗಾಬರಿಯಾಯಿತು. ಡಾಕ್ಟರ್ ಏನಂದ್ರು, ಎಲ್ಲ ಚೆನ್ನಾಗಿದೆಯಾ ಎಂದು ಅವರ ಅಣ್ಣನನ್ನು ಕೇಳಿದಳು. ಅಮ್ಮ ಬಿದ್ದಿದ್ದಕ್ಕೆ ಅವರ ಬೆನ್ನು ಮೂಳೆಗೆ ಏಟಾಗಿದೆಯಂತೆ, ಆದ್ದರಿಂದಲೇ ಅವರಿಗೆ ನೋವು ತುಂಬಾ ಜಾಸ್ತಿ ಇರೋದು. ಆದರೆ ಏನೂ ಪರವಾಗಿಲ್ಲ, ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತದೆ ಎಂದು ಹೇಳಿದ್ದಾರೆ. ಈ ಮಾತನ್ನು ಕೇಳಿ ಅವಳಿಗೆ ಈಗ ತುಂಬಾ ಸಮಾಧಾನವಾಯಿತು. ಈಗ ನಂದಿನಿಗೆ ಏನು ಮಾಡಬೇಕೆಂದು ದಿಕ್ಕು ತೋಚಲಿಲ್ಲ. ಗಂಡನ ರಜೆಯೆಲ್ಲ ಮುಗಿದಿತ್ತು. ಆದರೆ ನಂದಿನಿಗೆ ಅವರ ತಾಯಿಯನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗಲು ಇಷ್ಟವಿರಲಿಲ್ಲ. ಪ್ರಕಾಶ್, ನಾನು ಅಮ್ಮನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಬರಲಾಗುವುದಿಲ್ಲ. ಆದ್ದರಿಂದ ನಾನು ಸ್ವಲ್ಪ ದಿನ ಇಲ್ಲೇ ಇರುತ್ತೇನೆ, ನೀವು ಊರಿಗೆ ಹೊರಡಿ ಎಂದು ಹೇಳುತ್ತಾಳೆ. ಪ್ರಕಾಶ್ ಕೂಡ ಎಲ್ಲವನ್ನು ಅರ್ಥ ಮಾಡಿಕೊಂಡು, ಸರಿ ಆಯಿತು, ನೀನು ಅತ್ತೆಯನ್ನು ಚೆನ್ನಾಗಿ ನೋಡಿಕೋ ಎಂದು ಹೇಳಿ ಅವರ ತಾಯಿಯ ಜೊತೆ ಮನೆಗೆ ಹೊರಡುತ್ತಾನೆ. ನಂದಿನಿಯ ತಾಯಿ ಎದ್ದೇಳುವ ಪರಿಸ್ಥಿತಿಯಲ್ಲಿ ಕೂಡ ಇರಲಿಲ್ಲ. ಆದ್ದರಿಂದ ನಂದಿನಿ ಮತ್ತು ಅವಳ ಅತ್ತಿಗೆ ಆಕೆಯನ್ನು ವಾಶ್ರೂಮ್ಗೆ ಕೂಡ ಕರೆದುಕೊಂಡು ಹೋಗಬೇಕಾಯಿತು. ಒಂದೆರಡು ಬಾರಿ ಇವೆಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಮೂರನೇ ಬಾರಿ ನಂದಿನಿಯ ಅಮ್ಮ ಸೊಸೆಯನ್ನು ಕರೆಯುತ್ತಾರೆ. ಸೊಸೆಯ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಈಗ ನಂದಿನಿಯ ಅತ್ತಿಗೆ ಕೋಪದಿಂದ ತನ್ನ ಅತ್ತೆಯನ್ನು ಬೈದುಕೊಳ್ಳುತ್ತಿದ್ದಳು. ಎಷ್ಟೊಂದು ನೀರು ಕುಡಿದು ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು ಎನ್ನುತ್ತಾರೆ. ಎಷ್ಟು ಸಾರಿ ಅಂತ ನಾನು ಇವರ ಸೇವೆ ಮಾಡಲಿ, ಇನ್ನು ನನ್ನಿಂದ ಇವೆಲ್ಲ ಸಾಧ್ಯವಿಲ್ಲ ಎನ್ನುತ್ತಾಳೆ ಎಂದು ಅವಳು ಅಲ್ಲಿಂದ ಗೊಣಗುತ್ತಾ ಹೋಗುತ್ತಾಳೆ. ಅಮ್ಮನ ರೂಮ್ನ ಬಳಿಯೇ ನಿಂತಿದ್ದ ನಂದಿನಿ ತನ್ನ ಅತ್ತಿಗೆಯ ಮಾತುಗಳನ್ನು ಕೇಳಿ ಶಾಕ್ ಆದಳು. ಅವಳ ಕಿವಿಯನ್ನು ಅವಳೇ ನಂಬಲಾಗಲಿಲ್ಲ. ಅತ್ತಿಗೆ, ನೀವು ಏನ್ ಮಾತನಾಡ್ತಾ ಇದ್ದೀರಾ? ಅಮ್ಮ ಅಷ್ಟೊಂದು ನೋವು ಅನುಭವಿಸುತ್ತಿರಬೇಕಾದರೆ ನೀವು ಈ ರೀತಿ ಯಾಕೆ ಮಾತನಾಡುತ್ತಿದ್ದೀರಿ? ಯಾರಿಗೆ ಗೊತ್ತು, ಆಕೆ ನಿಜವಾಗಿಯೂ ನೋವಿನಲ್ಲಿ ಇರುವಳೋ ಅಥವಾ ಕೆಲಸ ಮಾಡಬೇಕಾಗುತ್ತದೆ ಎಂದು ನಾಟಕ ಆಡ್ತಾ ಇದ್ದಳೋ? ಇದೆಲ್ಲ ನಾಟಕೀಯವಾಗಿದೆ ಎಂದು ಹೇಳುತ್ತಾ ಅಲ್ಲಿಂದ ಹೋದಳು.
ಈ ಮಾತುಗಳನ್ನು ಕೇಳಿದ ನಂದಿನಿಗೆ ಒಂದು ಕ್ಷಣ ದಿಗ್ಭ್ರಮೆಯಾಗಿ ಅಲ್ಲೇ ನಿಂತು ಬಿಟ್ಟಳು. ತನ್ನ ತಾಯಿಯ ಬಗ್ಗೆ ತನ್ನ ಅತ್ತಿಗೆ ಈ ರೀತಿ ಮಾತನಾಡುತ್ತಾಳೆ ಎಂದು ಅವಳು ಊಹೆ ಕೂಡ ಮಾಡಿರಲಿಲ್ಲ. ಅವಳು ತನ್ನ ತಾಯಿಯ ಮುಖವನ್ನು ನೋಡಿದಳು. ಸೊಸೆಯ ಮಾತುಗಳನ್ನು ಕೇಳಿ ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ಮತ್ತು ನೋವು ಕಾಣಿಸುತ್ತಿತ್ತು. ನಂದಿನಿಗೆ ಕೆಲ ದಿನಗಳಿಂದ ತಾನು ನಡೆದುಕೊಳ್ಳುತ್ತಿರುವ ರೀತಿ ನೆನಪಾಗತೊಡಗಿತು. ತನ್ನ ಅತ್ತೆಗೆ ಹುಷಾರಿಲ್ಲದೆ ಇರುವುದು, ಆಕೆಯ ಮಂಡಿ ನೋವು ಮತ್ತು ಎಲ್ಲರ ಮುಂದೆ ಆಕೆಯನ್ನು ಗೇಲಿ ಮಾಡುತ್ತಾ ತಾನು ಮಾಡಿದ ಕೆಲಸಗಳನ್ನು ನೆನೆಸಿಕೊಳ್ಳುತ್ತಿದ್ದಳು. ದೇವರು ನಾನು ಮಾಡಿದ ಪಾಪಕ್ಕೆ ನನಗೆ ಶಿಕ್ಷೆ ಕೊಟ್ಟಿರುವರು ಎಂದು ಈಗ ಅವಳಿಗೆ ಭಯವಾಗತೊಡಗಿತು. ಇವೆಲ್ಲವನ್ನು ಯೋಚಿಸಿ ಅವಳಿಗೆ ಈಗ ಗಾಬರಿ ಉಂಟಾಯಿತು. ಸ್ನೇಹ, ಈ ದಿನ ಚಿಕನ್ ಸಾರು ಮಾಡು. ನಂದಿನಿಗೆ ಚಿಕನ್ ಎಂದರೆ ತುಂಬಾ ಇಷ್ಟ. ಆದರೆ ಸ್ನೇಹ ಏನೂ ಮಾತನಾಡಲಿಲ್ಲ. ಸೈಲೆಂಟ್ ಆಗಿ ಅಡಿಗೆ ಮನೆಗೆ ಹೋದಳು. ನಂದಿನಿಯ ತಾಯಿ ಅವಳು ಕೇಳಲಿಲ್ಲವೇನೋ ಎಂದುಕೊಂಡಳು. ಆದರೆ ಸ್ವಲ್ಪ ಸಮಯದ ನಂತರ ಸ್ನೇಹ ಹೊರಬಂದು, ಅನ್ನ ಮತ್ತು ಸಾಂಬಾರ್ ಮಾಡಿದ್ದೇನೆ, ನಿಮಗೆ ಯಾವಾಗ ಹಸಿವಾಗುತ್ತದೆಯೋ ಆಗ ನನ್ನನ್ನು ಕರೆಯಿರಿ, ನಾನು ಬಂದು ಊಟ ಬಡಿಸುತ್ತೇನೆ. ಅದನ್ನು ಕೇಳಿದ ತಕ್ಷಣ ನಂದಿನಿಗೆ ಅವಳ ಹೃದಯದಲ್ಲಿ ಯಾರೋ ತಿವಿದ ಹಾಗೆ ಆಯಿತು. ಬೇಳೆ ಸಾಂಬಾರ? ಆದರೆ ಅಮ್ಮ ನಿಮಗೆ ಚಿಕನ್ ಮಾಡಲು ಹೇಳಿದ್ರು ಅಲ್ವಾ ಅತ್ತಿಗೆ? ನಿಮ್ಮ ಅಮ್ಮನಿಗೆ ಕುಳಿತುಕೊಂಡು ಆರ್ಡರ್ ಹಾಕುವುದು ಅಷ್ಟೇ ಗೊತ್ತು, ಇನ್ನೇನೂ ಗೊತ್ತಿಲ್ಲ. ನಾನು ದಿನವೆಲ್ಲ ಮನೆ ಕೆಲಸ ಮಾಡ್ಲಾ ಅಥವಾ ನಿಮ್ಮಮ್ಮನ ಸೇವೆ ಮಾಡಬೇಕಾ, ಇಲ್ಲವಾ ನನ್ನ ಮಗುವನ್ನು ಕೂಡ ನೋಡ್ಕೋಬೇಕಾ? ಆದರೂ ಮನೆ ಮದುವೆಯಲ್ಲಿ ಚಿಕನ್ ಚೆನ್ನಾಗಿಯೇ ತಿಂದಿದೀಯ ತಾನೆ, ಮತ್ತೆ ಈಗ ಚಿಕನ್ ತಿನ್ನಬೇಕು ಅಂತ ಯಾಕೆ ಅನ್ನಿಸುತ್ತಿದೆ ನಿನಗೆ? ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗಿದೆ ನನಗೆ. ನನಗೂ ಕೂಡ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದು ಅವಳು ಕೋಪದಿಂದ ಅಲ್ಲಿಂದ ಹೊರಟು ಹೋದಳು. ನಂದಿನಿಗೆ ಈಗ ಏನು ಮಾತನಾಡಬೇಕೆಂದು ಅರ್ಥವಾಗಲಿಲ್ಲ. ನಾದಿನಿ ಮನೆಗೆ ಬಂದಾಗ ಅವಳಿಗಾಗಿ ಕಿಚಡಿ ಮಾಡಿ ಆ ದಿನ ನಾನು ಎಷ್ಟು ಕೆಟ್ಟದಾಗಿ ಮಾತನಾಡಿದೆ ಎಂದು ಈಗ ಅವಳಿಗೆ ನೆನಪಾಯಿತು. ನಾನು ಹೇಳಿದಂತಹ ವಿಷಯವನ್ನು ಯಾರಾದರೂ ಕೇಳದೆ ಕೆಟ್ಟದಾಗಿ ಮಾತನಾಡಿದರೆ ಹೇಗಿರುತ್ತದೆ ಎಂದು ಈಗ ಅವಳಿಗೆ ಅರ್ಥವಾಗಿತ್ತು. ಅವಳು ಮೌನವಾಗಿದ್ದಳು. ಅವಳಿಗೆ ಈಗ ನಿದ್ದೆ ಸಹ ಹತ್ತಲಿಲ್ಲ. ದಿನವೆಲ್ಲ ನಡೆದ ಘಟನೆಗಳು ಅವಳಿಗೆ ನೆನಪಾಗುತ್ತಿದ್ದವು. ಅವಳ ತಾಯಿಯನ್ನು ಅವಳಿಂದ ನೋಡಲಾಗುತ್ತಿರಲಿಲ್ಲ. ಅತ್ತಿಗೆ ನಡೆದುಕೊಳ್ಳುವ ರೀತಿ ಅವಳಿಗೆ ಇಷ್ಟವಾಗಲಿಲ್ಲ. ಇದನ್ನು ನಾನು ಸಹಿಸುವುದಿಲ್ಲ. ನಮ್ಮ ಅಣ್ಣ ಬಂದ ತಕ್ಷಣ ನಾನು ಅತ್ತಿಗೆಯ ಬಗ್ಗೆ ಹೇಳುತ್ತೇನೆ ಎಂದು ಅವಳು ಅಂದುಕೊಂಡಳು. ಸ್ವಲ್ಪ ಸಮಯದ ನಂತರ ಅಣ್ಣ ಮನೆಗೆ ಬರುತ್ತಾನೆ. ಬಂದ ತಕ್ಷಣ ನಂದಿನಿ ಅಣ್ಣನ ಬಳಿ ಓಡಿ ಹೋಗುತ್ತಾಳೆ. ಅಣ್ಣ, ಅತ್ತಿಗೆ ಇದನ್ನ ಏನ್ ಮಾಡಿದಾಳೆ ಗೊತ್ತಾ ಎಂದು ಕೋಪವಾಗಿ ಚಾಡಿ ಹೇಳಲು ಶುರು ಮಾಡಿದಳು. ಅಮ್ಮನನ್ನು ಬಾತ್ರೂಮ್ಗೆ ಕರೆದುಕೊಂಡು ಹೋಗಲು ಅವಳು ಒಪ್ಪಿಕೊಳ್ಳಲಿಲ್ಲ. ಅಮ್ಮ ನಾಟಕ ಆಡ್ತಿದ್ದಾಳೆ ಎಂದು ಎಷ್ಟೊಂದು ನೀರು ಕುಡಿದು ಯಾವಾಗಲೂ ವಾಶ್ರೂಮ್ಗೆ ಹೋಗುತ್ತಾಳೆ ಎಂದಳು. ಅದನ್ನು ಕೇಳಿದ ತಕ್ಷಣ ಅವರ ಅಣ್ಣನಿಗೆ ತುಂಬಾ ಕೋಪ ಬರುತ್ತದೆ. ಅವನು ಹೆಂಡತಿಯನ್ನು ಚೆನ್ನಾಗಿ ಒಡೆಯುತ್ತಾನೆ ಎಂದುಕೊಂಡಿದ್ದಳು ನಂದಿನಿ. ಆದರೆ ಅವನ ಮುಖದಲ್ಲಿ ಯಾವುದೇ ರೀತಿಯ ಬದಲಾವಣೆಯಾಗಲಿ ಯಾವುದೇ ರೀತಿಯ ಭಾವನೆಯಾಗಲಿ ಕಾಣಿಸಲಿಲ್ಲ.
ಅವನು ತುಂಬ ಪ್ರಶಾಂತವಾಗಿ, ನಿಮ್ಮ ಅತ್ತಿಗೆ ಹೇಳುವ ಮಾತಿನಲ್ಲಿ ತಪ್ಪೇನಿದೆ? ನಂದಿನಿ ಆಶ್ಚರ್ಯದಿಂದ, ಅಣ್ಣ ನೀನು ಕೂಡನಾ? ನೀನೇ ಈ ರೀತಿ ಮಾತನಾಡುತ್ತಿದ್ದೀಯಾ? ನಂದಿನಿ, ಅಮ್ಮ ಮಂಚದ ಮೇಲಿದ್ದಾಳೆ, ನಿನ್ನ ಅತ್ತಿಗೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡುತ್ತಿದ್ದಾಳೆ, ಮಗುನ್ ಸಹ ನೋಡ್ಕೋಬೇಕು, ಅಮ್ಮನನ್ನು ಕೂಡ ನೋಡ್ಕೋಬೇಕು. ಇದೆಲ್ಲ ಮಾಡುವುದು ಅಷ್ಟೊಂದು ಸುಲಭ ಏನಲ್ಲ. ಯಾವುದಾದರೂ ಒಂದೆರಡು ಮಾತು ಹೇಳಿದರೆ ಯಾಕೆ ಇಷ್ಟೊಂದು ರಾದ್ಧಾಂತ ಮಾಡ್ತಾ ಇದೀಯಾ? ಅಣ್ಣ, ನೀನೇನ ಈ ರೀತಿ ಮಾತನಾಡ್ತಾ ಇರೋದು? ನಿನ್ನನ್ನು ಹೆತ್ತು ಹೊತ್ತು ಬೆಳೆಸಿ ಇಷ್ಟು ದೊಡ್ಡವನನ್ನಾಗಿ ಮಾಡಿದ ತಂದೆ ತಾಯಿಯನ್ನು ನೋಡಿಕೊಳ್ಳುವುದು ನಿನ್ನ ಜವಾಬ್ದಾರಿ ಅಲ್ಲವಾ? ಅವರನ್ನ ನೋವನ್ನು ನೀನು ಅರ್ಥ ಮಾಡಿಕೊಳ್ಳಲಿಲ್ಲವಾ ಎಂದರೆ ಇನ್ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ? ನಂದಿನಿ ಕೋಪದಿಂದ ಕೂಗಾಡುತ್ತಾ ಕೇಳಿದಳು. ಅವಳು ಈ ರೀತಿ ಕೂಗುತ್ತಿರಬೇಕಾದರೆ ಅವಳ ಕೆನ್ನೆಗೆ ಜೋರಾಗಿ ಯಾರೋ ಬಾರಿಸಿದರು. ಅವಳು ಹಾಗೆಯೇ ಸುಮ್ಮನೆ ನಿಂತು ಬಿಟ್ಟಳು. ಆದರೆ ಹೊಡೆದಿದ್ದು ಯಾರು ಎಂದು ನೋಡಿದಾಗ ಅವಳಿಗೆ ತುಂಬ ಆಶ್ಚರ್ಯವಾಯಿತು. ಅವಳ ಕಣ್ಣನ್ನು ಅವಳೇ ನಂಬಲಿಲ್ಲ. ಎದುರುಗಡೆ ಅವಳ ತಾಯಿ ನಿಂತಿದ್ದಳು. ಅಮ್ಮ, ನೀನು ನನ್ನನ್ನು ಹೊಡೆದಿಯಾ? ಏನಕ್ಕೆ? ನೀನು ಚೆನ್ನಾಗಿಯೇ ನಿಂತ್ಕೊಂಡಿದೀಯಾ? ಇದೆಲ್ಲ ಏನು ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದಳು ನಂದಿನಿ. ಅವರ ಅಮ್ಮನಿಗೆ, ಇದೆಲ್ಲ ನಾಟಕ, ನಿನಗೆ ಬುದ್ಧಿ ಕಲಿಸಲು ನಾವಾಡಿದ ನಾಟಕ. ನಿನ್ನ ನಿಜ ಸ್ವರೂಪವನ್ನು ನಿನಗೆ ತೋರಿಸುವುದು ನಮಗೆ ಮುಖ್ಯವಾಗಿತ್ತು. ಆದ್ದರಿಂದಲೇ ನಿನ್ನ ಅಣ್ಣ ಮತ್ತು ಅತ್ತಿಗೆಯ ಸಹಾಯದಿಂದ ನಾನು ಆಡಿದಂತಹ ನಾಟಕ ಇದು. ಇದನ್ನು ಕೇಳಿದ ನಂದಿನಿಗೆ ಈಗ ನಡುಕ ಉಂಟಾಯಿತು. ನಿನ್ನ ಅಣ್ಣನಿಗೆ ತಾಯಿಯನ್ನು ನೋಡ್ಕೋಬೇಕು, ಅದು ನಿನ್ನ ಕರ್ತವ್ಯ ಎಂದು ನೀನು ಅವನಿಗೆ ಹೇಳಬೇಕಾದರೆ ನಿನ್ನ ಗಂಡ ಕೂಡ ನಿನ್ನ ಅತ್ತೆಯ ಮಗನೇ ಅಲ್ವಾ? ಈ ಮಾತು ನಿನಗೆ ಯಾಕೆ ಅರ್ಥವಾಗಲಿಲ್ಲ ಇಷ್ಟು ದಿನ? ನಿನ್ನ ಗಂಡ ಅವರ ತಾಯಿಯನ್ನು ನೋಡಿಕೊಂಡರೆ ನೀನು ಕೋಪದಿಂದ ಮುಖ ಊದಿಸಿಕೊಂಡು ಚುಚ್ಚು ಮಾತುಗಳನ್ನ ಮಾತಾಡ್ತೀಯ. ಅಷ್ಟೇ ಅಲ್ಲ, ಅವರು ಹಾಕಿಕೊಳ್ಳೋ ಬಟ್ಟೆ ಮತ್ತು ಅವರ ಅನಾರೋಗ್ಯವನ್ನು ಕೂಡ ಎಲ್ಲರ ಮುಂದೆ ಗೇಲಿ ಮಾಡಿ ಮಾತನಾಡ್ತೀಯ. ನಾವು ಎಷ್ಟೇ ಹೇಳಿದರೂ ಕೇಳದೆ ಎಷ್ಟು ಬಾರಿ ನಿನ್ನ ಅತ್ತೆ ಮೇಲೆ ನೀನು ಕೂಗಾಡಿದೀಯಾ ಬಂದಾಗಿನಿಂದ? ಅದೇ ಪರಿಸ್ಥಿತಿ ನಿನ್ನ ತಾಯಿಗೆ ಬಂದರೆ ನಿನಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಮತ್ತು ದಯೆ ಉಂಟಾಯಿತು. ನನ್ನ ನೋವು ನಿನಗೆ ಅರ್ಥವಾಯಿತು. ನಿನ್ನ ಅತ್ತೆಯನ್ನು ನೋವು ನಿನಗೆ ಅರ್ಥವಾಗಲಿಲ್ಲವಾ? ನಿನ್ನ ಅತ್ತೆಯನ್ನು ಎಲ್ಲರ ಮುಂದೆ ಅವಮಾನ ಮಾಡಿದಾಗ ನಿನಗೆ ಬುದ್ಧಿ ಹೇಳಬೇಕೆಂದು ನನ್ನ ಮನಸ್ಸಿಗೆ ಅನ್ನಿಸ್ತು. ಆದರೆ ಎಲ್ಲರ ಮುಂದೆ ನಿನ್ನನ್ನು ಅವಮಾನಿಸುವುದು ನನಗೆ ಇಷ್ಟವಿರಲಿಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ನಿನಗೆ ಒಳ್ಳೆಯ ಗುಣಪಾಠ ಹೇಳಬೇಕು ಅಂದುಕೊಂಡೆ. ನೀನು ಮಾತುಗಳಿಂದ ಬದಲಾಗುವವಳಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದಲೇ ಈ ನಾಟಕ ಆಡಿದ್ದು. ನಿನಗೆ ನಾಚಿಕೆ ಆಗಬೇಕು. ನೀನು ನಮ್ಮ ಮನೆಯ ಮಾನ ಮರ್ಯಾದೆಯನ್ನು ಹರಾಜು ಹಾಕಿದೆ. ನಾನು ನಿನಗೆ ಯಾವ ರೀತಿಯ ಸಂಸ್ಕಾರ ಹೇಳಿಕೊಟ್ಟಿದ್ದೆ? ಈ ರೀತಿ ಎಂದು ನಾನು ನಿನಗೆ ಸಂಸ್ಕಾರ ಕೊಡಲಿಲ್ಲ. ಒಂದು ಕಡೆ ನೀನು ನಿನ್ನ ಅತ್ತೆ ಮನೆಯವರನ್ನು ಸ್ವಂತದವರು ಎಂದು ನೋಡಲೇ ಇಲ್ಲ. ಇನ್ನೊಂದು ಕಡೆ ನಿನ್ನ ಅತ್ತೆ ನಿನ್ನ ಈ ರೀತಿಯಾದಂತಹ ಕೆಟ್ಟ ವರ್ತನೆಯ ಬಗ್ಗೆ ನಮ್ಮ ಬಳಿ ಒಂದು ದಿನ ಕೂಡ ಹೇಳಲಿಲ್ಲ. ಒಂದು ಮಾತು ಯಾವಾಗಲೂ ಚೆನ್ನಾಗಿ ನೆನ್ಪಿಟ್ಕೊ ನಂದಿನಿ, ನಿನ್ನ ಗೌರವ ನಿನ್ನ ಅತ್ತೆ ಕುಟುಂಬದ ಜೊತೆ ಮಾತ್ರ ಇದೆ. ಅವರನ್ನು ಅವಮಾನಿಸುವುದೇ ಎಂದರೆ ನಿನ್ನನ್ನು ನೀನು ಅವಮಾನಿಸಿಕೊಂಡವ ಹಾಗೆ.
ಈಗ ನಂದಿನಿ ತಲೆ ತಗ್ಗಿಸಿಕೊಂಡು ನಿಂತಿದ್ದಳು. ತಾಯಿ ಹೇಳುತ್ತಿದ್ದ ಪ್ರತಿಯೊಂದು ಮಾತುಗಳು ಅವಳನ್ನು ಚುಚ್ಚುತ್ತಿದ್ದವು. ಈಗ ಅವಳು ಕಣ್ಣೀರು ಹಾಕುತ್ತಿದ್ದಳು. ಅವಳು ಏನೂ ಮಾತನಾಡಲಿಲ್ಲ. ಈಗ ಅವಳು ಮೌನವಾಗಿ ನಿಂತಿದ್ದಳು. ಅಮ್ಮ, ನಾನು ತುಂಬ ಕೆಟ್ಟವಳು. ನಾನು ನನ್ನ ಅತ್ತೆಗೆ ತುಂಬ ಅನ್ಯಾಯ ಮಾಡಿದೆ ಎಂದು ಅವಳು ಅಳುತ್ತಾ ಅಲ್ಲೇ ಕುಸಿದಳು. ನಿನಗೆ ಈಗ ಪಶ್ಚಾತ್ತಾಪವಾಗಿದೆ, ಇದು ತುಂಬ ಒಳ್ಳೆಯ ವಿಷಯ. ಆದರೆ ನೀನು ಅಳುವುದರಿಂದ ಏನೂ ಆಗುವುದಿಲ್ಲ. ನಿನ್ನ ನಡತೆಯನ್ನು ನೀನು ಬದಲಾಯಿಸಿಕೊ. ನೀನು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ನಿನ್ನ ಪಶ್ಚಾತ್ತಾಪ ಕಾಣಿಸಬೇಕು ಎಂದು ಹೇಳಿದರು. ಮಾರನೆಯ ದಿನ ನಂದಿನಿ ಅವರ ಅಣ್ಣನ ಜೊತೆ ತನ್ನ ಮನೆಗೆ ವಾಪಸ್ ಬರುತ್ತಾಳೆ. ನಂದಿನಿ ಮನೆಗೆ ಬಂದ ತಕ್ಷಣ ಸಾವಿತ್ರಮ್ಮ ಬಂದು, ನಂದಿನಿ, ನಿಮ್ಮ ತಾಯಿ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅಲ್ವಾ? ಈಗ ಅವಳಿಗೆ ಏನು ಹೇಳಬೇಕೆಂದು ದಿಕ್ಕೇ ತೋಚಲಿಲ್ಲ. ನೀನು ಯಾಕೆ ಇಷ್ಟು ಬೇಗ ಬರಲು ಹೋದೆ? ಮನೆಯನ್ನು ನಾನೇ ನೋಡಿಕೊಳ್ಳುತ್ತೇನೆ. ನೀನು ಇಲ್ಲೂ ಸ್ವಲ್ಪ ದಿನ ಅಲ್ಲೇ ಇದ್ದು ನಿನ್ನ ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕಾಗಿತ್ತು. ಈಗ ನಂದಿನಿಗೆ ಒಂದು ಕ್ಷಣವೂ ಕೂಡ ಯೋಚನೆ ಮಾಡದೆ ಅವಳು ಅವರ ಅತ್ತೆ ಕಾಲಿಗೆ ಬಿದ್ದು ಅತ್ತೆಯನ್ನು, ಅತ್ತೆ, ನನ್ನನ್ನು ಕ್ಷಮಿಸಿಬಿಡಿ, ನಾನು ತುಂಬ ದೊಡ್ಡ ತಪ್ಪು ಮಾಡಿದೆ. ಸಾವಿತ್ರಮ್ಮ ಗಾಬರಿಯಾಗುತ್ತಾ ನಂದಿನಿಯನ್ನು ಎಬ್ಬಿಸಿದಳು. ಮಕ್ಕಳು ತಿಳಿಯದೆ ಏನೋ ತಪ್ಪು ಮಾಡುತ್ತಾರೆ, ಅದಕ್ಕಾಗಿ ತಾಯಿ ಮಕ್ಕಳ ಮೇಲೆ ಕೋಪಿಸಿಕೊಳ್ಳುತ್ತಾಳ? ಎಂದಿಗೂ ಇಲ್ಲ. ಯಾವತ್ತೂ ನನ್ನನ್ನು ನೀನು ನಿನ್ನ ತಾಯಿ ಥರ ಭಾವಿಸುತ್ತೀಯೋ ಎಂದು ನಾನು ಕಾಯುತ್ತಿದ್ದೆ. ಈಗ ಸಾವಿತ್ರಮ್ಮ ಕೂಡ ಕಣ್ಣೀರು ಹಾಕುತ್ತಾ ಸೊಸೆಯನ್ನು ತಬ್ಬಿಕೊಂಡಳು. ಈಗ ಆ ಮನೆಯಲ್ಲಿ ಸಂತೋಷ ನೆಲೆಗೊಂಡಿತ್ತು. ಈಗ ನಂದಿನಿ ತುಂಬ ಬದಲಾಗಿ ಹೋಗಿದ್ದಳು. ಅವಳು ತನ್ನ ಅತ್ತೆಯ ಸೇವೆ ಮಾಡುತ್ತಾ ತುಂಬ ಪ್ರೀತಿಯಿಂದ ಎಲ್ಲರ ಜೊತೆ ಇರತೊಡಗಿದಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.